ನಮ್ ವರ್ಕ್ ಬಂದು all of Karnataka, south Karnataka ಯಾವ ಕಡೆ ಇದೆ ಎಲ್ಲಾ ಪ್ರತಿಯೊಂದು ಮೂಲೆಯಲ್ಲಿ ಕೂಡ ಮಾಡ್ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ಇವತ್ತು ನಾವು ಬಂದು 700ರಿಂದ 800 ಕೆಲಸ ಮಾಡಿದೀವಿ ಸರ್. ಇದುವರೆಗೂ ಕೂಡ ಎಲ್ಲೂ ಕೆಟ್ಟ ಹೆಸರು ಬಂದಿಲ್ಲ ನಮ್ಮ ಕೆಲಸದಲ್ಲಿ ಬಂದು.
ಹ್ಮ್ ಹ್ಮ್ ಎಲ್ಲೆಲ್ಲಿ
ಕಲ್ಲು ಬಂದು ಹಸಿ ಕಲ್ಲು, ಬೇರೆಯವ್ರ ತರ ನಾವು ಸುಟ್ ಕಲ್ಲು ಯೂಸ್ ಮಾಡಲ್ಲ. ಕಲ್ಲಾಗ್ಲಿ ತಂತಿ ಆಗ್ಲಿ ಮೆಶ್ ಆಗ್ಲಿ ನಾವು ವರ್ಕ್ ಮಾಡೋದ್ಮೇಲೆ ಏನಾರು ತಂತಿ ಆಗ್ಲಿ ಲೂಸ್ ಬಂತು, ಕಂಬ ಅಲ್ಲಾಡ್ತು ಅಂದ್ರೆ 5 ವರ್ಷದಲ್ಲಿ ಏನೇ ಇದ್ರು ರೀವರ್ಕ್ ಮಾಡ್ಕೊಡ್ತೀವಿ ಸರ್. 1 ರೂಪಾಯಿ ದುಡ್ಡು ಇಸ್ಕೊಳಲ್ಲ, ಫ್ರೀ ಆಗಿ ಮಾಡ್ಕೊಡ್ತೀವಿ.
ನೀವೇ ಮಾಡ್ಕೊಡ್ತೀರಿ?
ಹತ್ರನೇ ಯಾಕೆ
ಹೌದು ಸರ್.
ಮಾಡಿಸ್ಬೇಕು.
ಸರ್ ಇವತ್ತು ರೈತರು ಅಂದ್ರೆ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ರೈತರಿಂದ ಇವತ್ತು ನಾವಿದೀವಿ. ಆ ರೈತರಿಗೆ ಯೂಸ್ ಆಗೋ ತರ ನಾವು ಕೆಲಸ ಮಾಡ್ಕೊಡ್ಬೇಕು. ಆದ್ರಿಂದ ಅವ್ರಿಗೂ ಖುಷಿ ಆಗ್ಬೇಕು, ಇನ್ನೂ ಒಂದ್ 10 ಜನ ಕೇಳೋ ತರ ಇರ್ಬೇಕು. ಆ ತರ ಕೆಲಸ ನಾವು ಮಾಡ್ಕೊಡ್ತೀವಿ ಸರ್.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನಲ್ಲಿದ್ದೀವಿ. ವಿಶೇಷವಾಗಿ ತಂತಿ ಬೇಲಿ, ಹೊಲಗಳ ಬದುಗಳಿಗೆ ತಂತಿ ಬೇಲಿಯನ್ನ ಅಳವಡಿಸೋರ ಹತ್ರ ಬಂದಿದ್ದೀವಿ. ನಮ್ಮ ಭಾಗದಲ್ಲಿ ಕೂಡ ನೀರಾವರಿ ಬಂದ ಮೇಲೆ ತಂತಿ ಬೇಲಿ ಅಳವಡಿಸೋರು ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಆದ್ರೆ ಸರಿಯಾಗಿ ಕೆಲಸ ಮಾಡೋರು, ಯಾಕಂದ್ರೆ ಒಂದ್ಸತಿ ಕೆಲಸ ಮಾಡಿದ್ರೆ ಪರ್ಮನೆಂಟ್ ಆಗಿ ಇರ್ಬೇಕಾಗ್ತದೆ. ಹಾಗಾಗಿ ಸರಿಯಾಗಿ ಕೆಲಸ ಯಾರು ಮಾಡ್ತಾರೆ ಅಂಥವ್ರನ್ನ ಹುಡ್ಕೊಂಡು ಬಂದಿದ್ದೀವಿ. ಅವ್ರ ಪರಿಚಯ ಮಾಡಿಸ್ತೀನಿ ಮತ್ತು ಯಾವ ರೀತಿ ಮಾಡ್ತಾರೆ, ಯಾವ ತರ ಮೆಶನ್ನ ಬಳಸ್ತಾರೆ, ಯಾವ್ಯಾವ ಕಲ್ಲುಗಳನ್ನ ಬಳಸ್ತಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ನಮ್ಮ ಹೆಸರು ಮುನಿಯಪ್ಪ ಅಂತ. ನಾವು ಮಂಡ್ಯ ಡಿಸ್ಟಿಕ್ಕು ಮದ್ದೂರು ತಾಲೂಕ್ನವರು ಸರ್.
ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಿ ಸರ್?
ಸರ್, ಈ ಕೆಲಸ ನಮ್ಮ ತಾತ ನಮ್ಮ ತಂದೆ ಅವರೆಲ್ಲ ಮಾಡ್ಕೊ ಬರ್ತಾ ಇದ್ರು. ನಾವು ಮಾಡ್ಕೊಂಡು ಹೋಗೋಣ ಅಂತ ಮುಂದುವರ್ಸ್ಕೊಯ್ತಾ ಇದೀವಿ ಸರ್.
ಓಹೋ ಹೋ, ಮುಂಚೆಯಿಂದಲೂ ಇದೇ ಕೆಲಸದಲ್ಲಿ ಇದ್ದೀರಿ?
ಹೌದು ಸರ್, ನಮ್ಮ ತಂದೆ ನಮ್ಮ ತಾತ ಎಲ್ಲ ಇದೇ ಕೆಲಸದಿಂದನೇ ಮುಂದುವರ್ಸ್ಕೊಂಡು ಹೋಗಿರೋದು.
ಹ್ಮ್ ಹ್ಮ್
ಅದೇ ಕೆಲಸ ನಾವು ಮುಂದುವರ್ಸ್ಕೊ ಹೋಯ್ತಾ ಇದೀವಿ ಸರ್.
ಹ್ಮ್ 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 ನೀವು ಚಿಕ್ಕವರಿದಾಗಿಂದ ಎಕ್ಸ್ಪೀರಿಯನ್ಸ್ ಆದ್ರಿ?
ಹೌದು ಸರ್, ಕೆಲಸ ನೋಡ್ಕೊ ಬಂದಿದ್ದೀವಿ ಸರ್.
ಹ್ಮ್ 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 ಸರ್, ಯಾವ ತರ ಅಳವಡಿಸ್ತೀರಿ, ಯಾವ ತರ ಕ್ವಾಲಿಟಿ ಮೆಶ್ ಹಾಕ್ತೀರಿ, ಸ್ವಲ್ಪ ವಿವರಣೆ ಮಾಡ್ರಿ ಸರ್.
ಹಾಂ ಬನ್ನಿ ಸರ್. ಸರ್, ಇದು 7 ಅಡಿ ಕಂಬ, 1.5 ಅಡಿ ಭೂಮಿ ಒಳಗೆ ಹೋಗೈತೆ, 5.5 ಅಡಿ ಮೇಲ್ಗಡೆ ಹೋಗೈತೆ ಸರ್.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್
ಸರ್, ಇದು ಬಂದು 3 ಲೈನ್ ತಂತಿ ಹಾಕಿದ್ದೀವಿ.
ಹ್ಮ್
5 ಅಡಿ ಮೆಸ್ ಇದೆ ಸರ್.
ಹಾಂ ಸರ್. 5 ಅಡಿ ಹೈಟು ಮೆಶ್ ಹಾಕ್ತೀರಿ?
ಹೌದು ಸರ್. ಇದು 7 ಅಡಿ ಕಂಬ, 3 ಲೈನ್ ತಂತಿ ಹಾಕಿದ್ದೀವಿ, ಟಾಟಾ ತಂತಿ.
ಹ್ಮ್ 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 ಓಹೋ ಹೋ.
ಆ ಮೆಸ್ 5 ಅಡಿ ಮೆಸ್ ಹಾಕಿದೀವಿ ಸರ್. ನಿಮ್ಗೆ ಯಾವ ಥರ ಬೇಕು ಆ ಥರ ಮೆಸ್ ಹಾಕೊಡ್ತೀವಿ ಸರ್.
ಈಗ ಬರೀ ತಂತಿ ಹಾಕಂದ್ರೆ ತಂತಿ ಹಾಕಿ ಕೊಡ್ತೀರಿ, ಇಲ್ಲ ಮೆಶ್ ಬೇಕಂದ್ರೆ ಮೆಶ್ನ ಅಳವಡಿಸ್ಕೊಡ್ತೀರಿ?
ಹೌದು ಸರ್, ಹೌದು ಸರ್. ತಂತಿ ಬರೀ ತಂತಿ ಅಂದರೆ 6 ಲೈನು 7 ಲೈನು, ನೀವು ಕಸ್ಟಮರ್ ಯಾವ ಥರ ಕೇಳ್ತೀರೋ ಆ ಥರ ಹಾಕ್ಕೊಡ್ತೀವಿ ಸರ್.
ಹ್ಮ್ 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 ಹ್ಮ್
ನಮ್ ವರ್ಕ್ ಬಂದು all of Karnataka, south Karnataka ಯಾವ ಕಡೆ ಇದೆ ಎಲ್ಲಾ ಪ್ರತಿಯೊಂದು ಮೂಲೆಯಲ್ಲಿ ಕೂಡ ಮಾಡ್ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ಇವತ್ತು ನಾವು ಬಂದು 700ರಿಂದ 800 ಕೆಲಸ ಮಾಡಿದೀವಿ ಸರ್. ಇದುವರೆಗೂ ಕೂಡ ಎಲ್ಲೂ ಕೆಟ್ಟ ಹೆಸರು ಬಂದಿಲ್ಲ ನಮ್ಮ ಕೆಲಸದಲ್ಲಿ ಬಂದು.
ಎಲ್ಲೆಲ್ಲಿ ಮಾಡಿದ್ರಿ ಸರ್ ನೀವು ಕೆಲಸ?
ಸರ್ ನಾವು ಆಲ್ರೆಡಿ ಹಾಸನ, ತುಮಕೂರು, ಮಂಡ್ಯ, ಮದ್ದೂರು, ಅದನ್ ಬಿಟ್ರೆ ಚನ್ನರಾಯಪಟ್ಟಣ, ಯಾದಗಿರಿ, ಬಳ್ಳಾರಿ, ಹುಬ್ಳಿ, ಅದನ್ನ ಭದ್ರಾವತಿ, ಆಲ್ ಆಫ್ ಸೌತ್ ಕರ್ನಾಟಕ ಎಷ್ಟಿದೆ ಅಷ್ಟು ಕಡೆನೂ ಮಾಡ್ಕೊಡ್ತಾ ಇದೀವಿ ಸರ್ ಆಲ್ರೆಡಿ.
ಉತ್ತರ ಕರ್ನಾಟಕದಲ್ಲೂ ಮಾಡಿರಿ? ಹ್ಮ್ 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 ಹ್ಮ್
ನಮ್ದು ಏನಿದ್ರು ಒಂದು ಸಲ ಫ್ಲಾಟ್ ಬಂದ್ ನೋಡ್ದು ಅಂದ್ರೆ ಒಂದ್ಸಲಿ ಮೆಜರ್ಮೆಂಟ್ ಮಾಡಿ ನೋಡ್ತೀವಿ ಸರ್. ಇಷ್ಟು ಕಂಬ ಬರುತ್ತೆ, ಇಷ್ಟು ತಂತಿ ಆಗುತ್ತೆ, ಇಷ್ಟು ಅಮೌಂಟ್ ಆಗುತ್ತೆ ಅಂತ ಕಸ್ಟಮರ್ಗೆ ಎಕ್ಸ್ಪ್ಲೈನ್ ಮಾಡಿ ಈ ತರ ಮಾಡಿದ್ರೆ ಯಾವ ತರ ಸೇಫ್ಟಿ ಇರುತ್ತೆ ಅನ್ನೋದನ್ನ ಅವ್ರಿಗೆ ತಿಳಿಸ್ಕೊಡ್ತೀವಿ. ಆಮೇಲೆ ಅವ್ರ ಬಜೆಟ್ ಯಾವ ತರ ಅಡ್ಜಸ್ಟ್ ಆಗುತ್ತೆ ಆ ತರ ಬಜೆಟ್ಗೆ ನಾವು ಆ ಪ್ರೈಸ್ ಅಲ್ಲಿ ಕೆಲಸ ಮಾಡ್ಕೊಡಕ್ ನೋಡ್ತೀವಿ ಸರ್.
ಓಹೋ ಹೋ ಹೋ ಹೋ. ಅಂದ್ರೆ ಈಗ ಹೆವಿ ಆಗಿರ್ಲ ಅನ್ನೋರಿಗೆ ಆ ಹೆವಿ ಬಜೆಟ್ ಅಲ್ಲಿ ಮಾಡ್ಕೊಡ್ತೀರಿ.
ಹೌದು ಸರ್, ಹೌದೌದು.
ಇಲ್ಲ ಸ್ವಲ್ಪ ದುಡ್ಡು ಕಡಿಮೆಯಲ್ಲಿ ಆಗಲ್ಲ ಅಂದ್ರೆ?
ದುಡ್ಡು ಕಡಿಮೆ ಇರ್ಲಿ ಅಂತ ತಂತಿ ಹಾಕೊಡ್ತೀವಿ ಸರ್. ಟಾಟಾ ಕಂಪ್ನಿ ಮುಳ್ತಂತಿ ಬರುತ್ತೆ, 100 GSM oil zinc coated.
ಹ್ಮ್
ಕಲ್ಲು ಬಂದು ಕೋಲಾರ ಮುಳುಬಾಗ್ಲಿಂದ ಬರೋದು ಸರ್.
ಹ್ಮ್ ಹ್ಮ್
ಕಲ್ಲು ಬಂದು ಹಸಿ ಕಲ್ಲು, ಬೇರೆಯವ್ರ ತರ ನಾವು ಸುಟ್ಕಲ್ಲು ಯೂಸ್ ಮಾಡಲ್ಲ.
ಹ್ಮ್.
ಕಲ್ಲಾಗ್ಲಿ ತಂತಿ ಆಗ್ಲಿ ಮೆಶ್ ಆಗ್ಲಿ ನಾವು ವರ್ಕ್ ಮಾಡೋದ್ಮೇಲೆ ಏನಾರು ತಂತಿ ಆಗ್ಲಿ ಲೂಸ್ ಬಂತು, ಕಂಬ ಅಲ್ಲಾಡ್ತು ಅಂದ್ರೆ ಏನೇ ಇದ್ರು ರೀವರ್ಕ್ ಮಾಡ್ಕೊಡ್ತೀವಿ ಸರ್. 1 ರೂಪಾಯಿ ದುಡ್ಡು ಇಸ್ಕೊಳಲ್ಲ, ಫ್ರೀಯಾಗಿ ಮಾಡ್ಕೊಡ್ತೀವಿ.
ನೀವೇ ಮಾಡ್ಕೊಡ್ತೀರಿ.
ಹೌದು ಸರ್, ನಾವೇ ಮಾಡ್ಕೊಡ್ತೀವಿ
ಹ್ಮ್ ಹ್ಮ್ ಹ್ಮ್. ಸರ್, ಈಗ ಉತ್ತರ ಕರ್ನಾಟಕ ಭಾಗದಲ್ಲಿ ಅಂದ್ರೆ ಕಲ್ಲು ಅಲ್ಲಿ ಯಾವ ತರ ಯೂಸ್ ಮಾಡ್ತೀರಿ ಸರ್?
ಸರ್. ಕಲ್ಲು ಅಂದ್ರೆ ಎಲ್ಲಾ ಕಡೆನೂ ಕೋಲಾರ ಕಂಬದೇನೆ ತಗೋಗೋದು.
ಹ್ಮ್
ಅಂದ್ರೆ ಅಲ್ಲಿಗಾದ್ರೆ ಸರ್ ಫಸ್ಟು ಇಷ್ಟು ಟೋಕನ್ ಅಡ್ವಾನ್ಸ್ ಅಂತ ಇಸ್ಕೊಂಡಿರ್ತೀವಿ. ಟೋಕನ್ ಅಡ್ವಾನ್ಸ್ ಇಸ್ಕೊಂಡ್ಮೇಲೆ ಹೋಗಿ ಜಾಗ ನೋಡ್ತೀವಿ.
ಹ್ಮ್
ಜಾಗ ನೋಡಿದ್ಮೇಲೆ ಕಸ್ಟಮರ್ಗೆ ಹೇಳ್ತೀವಿ ಇಷ್ಟು ಪ್ರೈಸ್ ಆಗುತ್ತೆ, ಇಷ್ಟು ಕಂಬ ಬೀಳುತ್ತೆ, ಈ ತರ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ವರ್ಕ್ ಹೇಳ್ತೀವಿ ಸರ್.
ಹ್ಮ್.
ಅವ್ರು ಓಕೆ ಅಂತಂದ್ರೆ ಇಮಿಡಿಯೇಟ್ ಆಗಿ ಕಲ್ಲು ಇಳಿಸ್ತೀವಿ. ಕಲ್ಲು ಇಳಿಸ್ಕೊಂಡು ಲೇಬರ್ ಕರ್ಕೊಬಂದು ಕೆಲಸ ಮಾಡ್ಕೊಡ್ತೀವಿ ಸರ್.
ಸರ್, ಎಷ್ಟು ಗ್ಯಾಪ್ ಇರ್ತದೆ ಸರ್ ಕಂಬದಿಂದ ಕಂಬಕ್ಕೆ?
ಸರ್, ಕಂಬದಿಂದ ಕಂಬಕ್ಕೆ ಮೆಶ್ ಆದ್ರೆ 5 ಅಡಿ ಗ್ಯಾಪ್ ಇರುತ್ತೆ, ತಂತಿ ಆದ್ರೆ 6 ಅಡಿ ಗ್ಯಾಪ್ ಇರುತ್ತೆ. ಈ ತರ ಸಪೋರ್ಟಿಂಗ್ ಬಂದು ಮೂರ್ ಮೂಲೆ ಜೋಡಿ ಕಲ್ಲು ನಿಲ್ಲಿಸ್ತೀವಿ.
ಹ್ಮ್. ಓಹೋ ಹೋ.
ಇದು ನಿಲ್ಸೋ ಉದ್ದೇಶ ಏನು ಅಂತಂದ್ರೆ, ಅಕಸ್ಮಾತ್ ಯಾವ್ದೋ ಒಂದ್ ದೊಡ್ಡ ಗಾಡಿ ಬಂತು, ಒಂದ್ ಕಲ್ ಟಚ್ ಆಗಿ ಮುರಿದೋಗ್ಬಿಟ್ರು ಇನ್ನೊಂದ್ ಕಲ್ ಇರ್ಲಿ ಅನ್ನೋ ಉದ್ದೇಶ ಕೊಡೋದು.
ಸಪೋರ್ಟ್ಗೆ ಇರ್ತದಂತ.
ಹೌದು, ಇದು ಸಪೋರ್ಟಿಂಗ್ ಕಲ್ ಬಂದ್ ಕೊಡೋದು.
ಹಾಂ ಹಾಂ.
ತಂತಿ ಮೆಶ್ ಕಟ್ಟಿರ್ತೀವಿ, ಲೂಸ್ ಬರ್ಬಾರ್ದು ಬಾಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಈ ತಂತಿ ಸಪೋರ್ಟಿಂಗ್ ಕಲ್ಲು ಅನ್ನೋದು ಕೊಡೋದು ಸರ್.
ಹ್ಮ್ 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 ಹ್ಮ್.
ಹಾ ಸರ್,
ಸರ್, ಈ ರೀತಿ ಹಾಕಿದ್ರೆ ಫಿಕ್ಸ್ ಆಗ್ಬಿಡ್ತದೆ.
ಫಿಕ್ಸ್ ಆಗ್ಬಿಡುತ್ತೆ ಸರ್. ಇದನ್ನ ಬಂದ ಮೇಲೆ 6 ಕಲ್ಗೆ 8 ಕಲ್ಗೆ 2 ಜಾಗ ಯಾವ ತರ ಇರುತ್ತೆ ಆ ತರ ನೋಡಿ ಸಪೋರ್ಟಿಂಗ್ ಕಲ್ ಕೊಡ್ತೀವಿ ಸರ್.
ಹ್ಮ್
ಕೆಲವೊಂದ್ ಕಡೆ ಭೂಮಿ ಲೂಸ್ ಇದ್ರೆ 6 ಕಲ್ಗೆ, ಭೂಮಿ ಟೈಟ್ ಇದ್ರೆ 8 ಕಲ್ಗೆ, ಈ ತರ ಜಾಗ ನೋಡಿ ಸಪೋರ್ಟಿಂಗ್ ಕೊಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮೂಲ್ ಮೂಲೆಯಲ್ಲಿ ಬಂದು ಈ ತರ ಇದ್ದೇ ಇರುತ್ತೆ ಸರ್ ಡಬಲ್ ಕಲ್ಲು.
ಹ್ಮ್ ಹ್ಮ್ ಹ್ಮ್.
ಮೂಲ್ ಮೂಲೆಯಲ್ಲಿ ಮತ್ತೆ ಗೇಟ್ ಹತ್ರ ಎಲ್ಲ ಕಡೆ. ಆಮೇಲೆ ಡಬಲ್ ಕಲ್ಲು ಎಲ್ಲಿ ಇಸ್ತೀವಿ ಅಲ್ಲಿ ಸಪೋರ್ಟಿಂಗ್ ಕಲ್ಲು ಇದ್ದೇ ಇರುತ್ತೆ ಸರ್.
ಡಬಲ್ ಕಲ್ಲಿದ್ದಲ್ಲಿ ಸಪೋರ್ಟಿಂಗು ಇರ್ತದೆ.
ಹೌದು ಸರ್.
ಹ್ಮ್ ಹ್ಮ್.
ಮೆಶಲ್ಲೂ ಅಷ್ಟೇ, ಇದು ನಮ್ದೇ ಓನ್ ಫ್ಯಾಕ್ಟ್ರಿ ಆಗಿರೋದ್ರಿಂದ ಈ ತರ ಶಾರ್ಪ್ನೆಸ್ ಸಿಗುತ್ತೆ.
ಓಹೋ.
ಬೇರೆ ನೀವು ಯಾವ್ದೇ ಡಿಸ್ಟಿಕ್ ಹೋಗಿ ಕೇಳಿದ್ರು ಈ ತರ ಶಾರ್ಪ್ನೆಸ್ ಇರೋ ಮೆಶ್ ನಿಮ್ಗೆ ಎಲ್ಲೂ ಸಿಗಲ್ಲ. ಆಮೇಲೆ ಇದು ಬಂದು ಆಯಿಲ್ ಜಿನ್ ಕೊಟ್ಟಿರ್ ಸರ್. ಇದ್ರಲ್ಲಿ ಬಂದು 30 ವರ್ಷ ವಾರಂಟಿ ಇರುತ್ತೆ ನಿಮ್ಗೆ.
ರಸ್ಟ್ ಏನು ಬರಲ್ಲ.
ರಸ್ಟ್ ಏನು ಹಿಡಿಯಲ್ಲ ಸರ್. 30 ವರ್ಷ ವಾರಂಟಿ ಇರುತ್ತೆ ನಿಮ್ಗೆ ತಂತಿಲಿ ಮೆಶಲ್ಲಿ ಸರ್.
ಹ್ಮ್ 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 ಹ್ಮ್.
ಹಾ ಸರ್, ನಾವು ಕೆಲಸ ಮಾಡೋದೇ ಅಂದ್ರೆ ಕಸ್ಟಮರ್ ಕೆಲಸ ಮಾಡಿಸ್ಕೊಂಡ್ಮೇಲೆ ನಮ್ ಕೆಲಸ ನೋಡಿ ಇನ್ನೊಂದು 10 ಜನ ಕೇಳೋ ತರ ಇರ್ಬೇಕು ನಮ್ಮ ಕೆಲಸ.
ಅದನ್ನೇ ಸರ್, ಯಾಕಂದ್ರೆ ಒಂದ್ಸತಿ ಮಾಡ್ಸೋದೇ ಕಷ್ಟ ಇರ್ತದೆ, ಮತ್ತೆ ನಮ್ಮ ಮಧ್ಯದಲ್ಲಿ ಏನಾದ್ರು ಸಮಸ್ಯೆ ಬಂದ್ರೆ ರೈತರಿಗೆ ಕಷ್ಟ ಆಗ್ಬಾರ್ದು.
ಹೌದು ಸರ್, ಹೌದು ಹೌದು ಸರ್. ಸರ್ ಇವತ್ತು ರೈತರು ಬಂದ್
ಅದಕ್ಕಾಗಿ ಯಾವ ತರ ನೀವು ಗ್ಯಾರಂಟಿ ಕೊಡ್ತೀರಿ ರೈತರಿಗೆ? ನಿಮ್ಮ ಹತ್ರನೇ ಯಾಕೆ ಮಾಡಿಸ್ಬೇಕು?
ಸರ್ ಇವತ್ತು ರೈತರು ಅಂದ್ರೆ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ರೈತರಿಂದ ಇವತ್ತು ನಾವಿದೀವಿ. ಆ ರೈತರಿಗೆ ಯೂಸ್ ಆಗೋ ತರ ನಾವು ಕೆಲಸ ಮಾಡ್ಕೊಡ್ಬೇಕು. ಆದ್ರಿಂದ ಅವ್ರಿಗೂ ಖುಷಿ ಆಗ್ಬೇಕು, ಇನ್ನೂ ಒಂದ್ 10 ಜನ ಕೇಳೋ ತರ ಇರ್ಬೇಕು. ಆ ತರ ಕೆಲಸ ನಾವು ಮಾಡ್ಕೊಡ್ತೀವಿ ಸರ್. ಸರ್ ಇವತ್ತು ರೈತರು ಬಂದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಜಾಗ ತಗೊಂಡಿರ್ತಾರೆ. ಆ ಜಾಗಕ್ಕೆ
ಒಳ್ಳೊಳ್ಳೆ ಬೆಳೆಗಳು ಬೆಳೆದಿರ್ತಾರೆ.
ಒಳ್ಳೊಳ್ಳೆ ಬೆಳೆಗಳು ಬೆಳೆದಿರ್ತಾರೆ.
ಹ್ಮ್.
ಆ ಜಾಗಕ್ಕೆ ಒಬ್ರು ಸೆಕ್ಯೂರಿಟಿ ಮಾಡ್ಬೇಕು ಅಂದ್ರೆ ತಿಂಗ್ಳಿಗೆ 20,000 ರಿಂದ 25,000 ಸಂಬಳ ಕೊಡ್ಬೇಕು. ತಿಂಗಳ ತಿಂಗಳ 25,000 ಖರ್ಚು ಮಾಡೋ ಬದಲು ಅದೇ ಈ ತರ ಮೆಶ್ ಹಾಕ್ಸ್ಕೊಬಿಟ್ರೆ ಯಾವ್ದೇ ರೀತಿ ಖರ್ಚಿರಲ್ಲ ಸರ್. ಒಂದು ಸಲ ಇನ್ವೆಸ್ಟ್ಮೆಂಟ್ 30ರಿಂದ 40 ವರ್ಷ ವಾರಂಟಿ ಇರುತ್ತೆ. ಈ ತರ ಹಾಕ್ಸ್ಕೊಳ್ಳಿಲ್ಲ ಅಂತಂದ್ರೆ ಇವಾಗ ಈ ಕಡೆ ತೆಂಗಿನ ತೋಟ ಇದೆ ಸರ್. ಈ ಕಡೆ ಏನಿದೆ ತೆಂಗಿನ ತೋಟ, ಈ ತೆಂಗಿನ ತೋಟದಲ್ಲಿ ಕಾಯಿ ಬೀಳುತ್ತೆ. ಕಾಯಿ ಬಂದು ಯಾರೋ ಒಬ್ರು ಕತ್ಕೊ ಹೋಗ್ಬಿಡ್ತಾರೆ, ಕಳ್ಳರು ಹೋಗ್ತಾರೆ.
ಕಳ್ಳರು ಹೋಗ್ತಾರೆ, ದನ ಕರುಗಳು ಹೋಗ್ತವೆ.
ಹೌದು, ದನ ಕರಗಳು ಹೋಗ್ತದೆ. ಅದೇ ಈ ತರ ಮಾಡಿಸ್ಕೊಂಡ್ರೆ ನಿಮ್ಗೆ ಯಾರು ಕೂಡ ಹೋಗಕ್ಕಾಗಲ್ಲ. ಯಾಕೆಂತಂದ್ರೆ ಇವತ್ತು ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, 1 ಲಕ್ಷ ಒಂದು ಜಾಸ್ತಿ ಆಗಲ್ಲ ಸರ್. 1 ಲಕ್ಷ ಖರ್ಚು ಮಾಡಿದ್ರೆ ನಿಮ್ಗೊಂದು ಸೆಕ್ಯೂರಿಟಿ ಇದ್ದಂಗೆ ಆಗುತ್ತೆ ಅದು ಜಾಗಕ್ಕೆ.
ಹೌದು ಸರ್. ಸರ್, ಇದು ಎಷ್ಟು ಏರಿಯಾದಿದೆ ಸರ್?
ಸರ್, ಇದು ಬೌಂಡ್ರಿ ಬಂದು 6 ಎಕರೆ ಬೌಂಡ್ರಿ ಇದು.
6 ಎಕರೆ.
ಇದು ಪಾರ್ಟಿ ಬಂದು ಇರೋದು, ಜಮೀನ್ ಓನರ್ ಬಂದು ಬೆಂಗಳೂರಲ್ಲಿ ಇರೋದು.
ಹ್ಮ್ ಹ್ಮ್ ಹ್ಮ್. ಈ
ಓನರ್ ಬಂದು ಸರ್ ಕೇಳ್ಕೊಂಡ್ರು, ನಾವ್ ಇಲ್ಲಿ ಇರಕ್ಕಾಗಲ್ಲ, ನಮ್ಗೆ ಸೆಕ್ಯೂರಿಟಿ ಕೊಡಕ್ಕಾಗಲ್ಲ, ನಮ್ ಜಮೀನ್ಗೆ ಯಾರು ಕಾಯ್ಕೊಂಡ್ ನಿಂತ್ಕೊಳಕ್ಕಾಗಲ್ಲ, ಆದ್ರಿಂದ ಈ ತರ ಮಾಡ್ಕೊಡಿ ಅಂತ ನಮ್ಮ ಹತ್ರ ಬಂದು ಕೇಳ್ಕೊಂಡ್ರು ಅವ್ರು. ನಾವು ಜಾಗಕ್ಕೆ ಬಂದ್ ಕೂಡ ನಾವು ಮಾಡಕ್ಕಾಗಲ್ಲಪ್ಪ, ನಿಂತ್ಕೊಂಡ್ ಮಾಡ್ಸಕ್ಕಾಗಲ್ಲ ಅಂತ. ನಾವು ಮೊದಲನೇ ದಿನ ಹೋದೋ, ಜಾಗ ನೋಡ್ದೋ, ಸರ್ ನೀವು ಜಾಗ ತೋರಿಸಿದೀರಾ, ನಿಂತ್ಕೊಳ್ಳೋದೇನ್ ಬೇಡ ಅಂದ್ಬಿಟ್ಟು ಪ್ರತಿಯೊಂದು ನಾವೇ ಊಟ ನಾಷ್ಟ ಲೇಬರ್ ಪ್ರತಿಯೊಂದು ನಾವೇ ವಹಿಸ್ಕೊಂಡ್ ಮಾಡ್ತೀವಿ ಸರ್.
ನಿಮ್ಮ ಮೇಲೆ ಜವಾಬ್ದಾರಿ ಕೊಟ್ಟಾರೆ.
ಇವತ್ತು ಕೆಲವೊಬ್ರು ವಹಿಸ್ಬಿಟ್ರೆ ನೀವು ಕೆಲ್ಸನ, ಸರ್ ಊಟ ಕೊಡಿ ಅಂತಾರೆ, ತಂತಿ ಕೊಡಿ, ಮೆಶ್ ಕೊಡಿ ಅಂತಾರೆ. ಅದು ನಮ್ಮ ಹತ್ರ ಯಾವ್ದು ಇಲ್ಲ ಸರ್. ಒಂದು ಸಲ ವಹಿಸ್ಕೊಂಡು ಅಂದ್ರೆ ಪ್ರತಿಯೊಂದು ನಮ್ದೇ.
ಒಟ್ನಲ್ಲಿ ನಿಮ್ಗೆ ಜಾಗ ತೋರಿಸಿದ್ರೆ ಸಾಕು, ನೀವು ಕೆಲಸ ಮುಗಿಸ್ಕೊಡ್ತೀರಿ.
ಜಾಗ ತೋರಿಸ್ಬಿಟ್ರೆ ಸಾಕು, ಪ್ರತಿಯೊಂದು ಕಲ್ಲಿಂದ ಕಲ್ಗೆ ಕೌಂಟ್ ಇರುತ್ತೆ, ಕಲ್ಲಿಂದ ಕಲ್ಗೆ ಅಮೌಂಟ್ ಇಸ್ಕೋತೀವಿ ಸರ್.
ಹ್ಮ್
ತಂತಿ ಆದ್ರೆ 6 ಅಡಿಗೆ ಒಂದ್ ಕಂಬ ಇರುತ್ತೆ, ಮೆಶ್ ಆದ್ರೆ 5 ಅಡಿಗೆ ಒಂದ್ ಕಂಬ ಹಾಕ್ತಿವಿ.
ಹ್ಮ್ ಹ್ಮ್ ಹ್ಮ್
ಸಪೋರ್ಟಿಂಗ್ ಆದ್ರೆ 8 ಕಂಬಕ್ಕೆ 2 ಕಂಬ ಕೊಡ್ತೀವಿ.
ಹ್ಮ್ ಹ್ಮ್.
ಭೂಮಿ ನೋಡಿ ಸಪೋರ್ಟಿಂಗ್ ಕಲ್ ಕೊಡ್ತೀವಿ ಸರ್. ಏನಾದ್ರು ಭೂಮಿ ಲೂಸ್ ಐತೆ ಅಂದ್ರೆ 6 ಕಲ್ಗೆ 2 ಸಪೋರ್ಟಿಂಗ್ ಕೊಡ್ತೀವಿ.
ಓಹೋ ಹೋ.
ಭೂಮಿ ಏನಾದ್ರು ಗಟ್ಟಿ ಇದೆ ಅಂದ್ರೆ 8 ಕಲ್ಗೆ 2 ಸಪೋರ್ಟಿಂಗ್ ಕೊಡ್ತೀವಿ ಸರ್.
ಯಾವ ರೀತಿ ತಡ್ಕೊಳತ್ತೋ ಅದ್ರ ಮೇಲೆ ಸಪೋರ್ಟಿಂಗ್.
ಹೌದು ಸರ್, ಆ ತರ ಮಾಡ್ಕೊಡ್ತೀವಿ ಸರ್. ಇದು ಮುಳ್ತಂತಿ ನೋಡಿ, ಇದು ಕೃಷಿ ಹೊಂಡ. ಇದು ಬಂದು ಈ ಕೃಷಿ ಹೊಂಡಕ್ಕೆ ಯಾರು ಬರ್ತಾರೆ ಅಂತ ಇದನ್ನ ಹಾಕ್ಸ್ಕೊಂಡಿರೋದು.
ಓಹೋ, ಕೃಷಿ ಹೊಂಡಕ್ಕೆ ಅಳವಡಿಸಿದ್ರಿ.
ಈ ಪಾರ್ಟಿ ಬಂದು ಹೌದೌದು, ಕರಗಳು ಬರ್ತಾರೆ, ನೀರ್ ಕುಡಿಸ್ತಾರೆ, ನೀರ್ ಖಾಲಿ ಆಗ್ಬಿಡುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ರೈತರು ಬಂದು ಇಲ್ಲಿ ಕೃಷಿ ಹೊಂಡ ಮಾಡಿದೀವಿ, ಈ ತರ ಮಾಡ್ಕೊಡ್ರಪ್ಪ ಅಂತಂದ್ರು.
ದನಗಳು ಕರುಗಳು ಬಂದು ಬೀಳೋ ಚಾನ್ಸ್ ಇರ್ತದೆ. ಹ್ಮ್.
ಇಲ್ಲಿ ಬಂದು ಕಂಬಗಳು ನೋಡಿ ಸರ್, ಪ್ರತಿಯೊಂದು ನೀವು ಯಾವ ತರ ಸುತ್ತ ಮಾಡಿದೀವಿ ನೋಡಿ ಸರ್. ನೀವೇನೆ ಒಂದೇ ಒಂದ್ ಚೂರ್ ತಂತಿ ಲೂಸ್ ಇಲ್ಲ, ಕಂಬಗಳೆಲ್ಲ ಪ್ರತಿಯೊಂದು ಸ್ಟ್ರೈಟ್ ಇದೆ, ಒಂದೇ ಲೆವೆಲ್ ಕೊಡ್ತೀವಿ ಸರ್. ಕೆಲಸ ನಮ್ಗೆ ಜಾಗ ಕ್ಲೀನ್ ಆಗಿದ್ಬಿಟ್ರೆ ಕೆಲ್ಸನೂ ಅಷ್ಟೇ ಕ್ಲೀನ್ ಆಗಿ ಕೊಡ್ತೀವಿ ಸರ್.
ಇನ್ನೊಂದ್ ಏನಂದ್ರೆ ಈ ಕೃಷಿ ಹೊಂಡದ ಮೇಲಿನ ಮಣ್ಣು ಲೂಸ್ ಇರ್ತದೆ ಸರ್, ಭಾಳ ಜಾಗ್ರತೆ ಮಾಡ್ಬೇಕಾಗ್ತದೆ.
ಸರ್ ಇಲ್ಲ ಮಳೆ ಬೀಳ್ತು ಅಂದ್ರೆ ಟೈಟ್ ಬಂದ್ಬಿಡುತ್ತೆ ನೋಡಿ. ಇವಾಗ ಅಲ್ಲಾಡ್ಸಿದ್ರೆ ಇದು ಕಂಬ ಅಲ್ಲಾಡಲ್ಲ, ಲಾರಿಯಿಂದ ಎತ್ತಾಕಿದ್ರು ಮುರಿಯಲ್ಲ ಸರ್ ಇದು ಕಂಬ, ಅಷ್ಟು ಗಟ್ಟಿ ಇರುತ್ತೆ ಇದು ಕಂಬ.
ಹ್ಮ್ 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 ಹ್ಮ್
ಆ ತರ ಕಂಬನೇ ಸರ್. ನಾವು ಒಂದ್ಸಲ ಮಾಡಿದ್ವು ಅಂದ್ರೆ ಲೂಸ್ ಬರುತ್ತೆ ಏನಾಗಿದ್ರೆ ಇನ್ನೇ ಎರಡ್ ಸಲ ಟೈಟ್ ಮಾಡ್ತೀವಿ ಕಂಬನ, ಇನ್ನೂ ಟೈಟ್ ಮಾಡ್ತೀವಿ ಸರ್, ಆ ತರ ಮಾಡ್ಕೊಡ್ತೀವಿ.
ಹ್ಮ್ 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 ಹ್ಮ್.
ಆಮೇಲೆ ಒಂಚೂರು ಮಳೆ ಬೀಳ್ತು ಅಂದ್ರೆ ಇನ್ನೂ ಟೈಟ್ ಬರುತ್ತೆ ಸರ್ ಕಂಬ.
ಸರ್, ಇದು ಏನು ಅಂತರದಲ್ಲಿ ಹಾಕಿರಿ ಸರ್ ತಂತಿ?
ಸರ್ ತಂತಿ ಬಂದು 5.5 ಅಡಿ ಮೇಲುಳಿದಿರುತ್ತೆ.
ಹ್ಞೂ ಸರ್.
ಮೊದಲನೇ ಲೈನ್ ಬಂದು 3 ಇಂಚ್ ಗ್ಯಾಪ್ ಕೊಡ್ತೀವಿ, ಮೇಲ್ಗಡೆ 3 ಇಂಚ್ ಗ್ಯಾಪ್ ಕೊಟ್ಟಿರ್ತೀವಿ ಕಂಬಕ್ಕೆ.
ಹ್ಮ್ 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 ಹ್ಮ್.
ಇನ್ ಮಿಕ್ಕಿದ ಏನಿರುತ್ತೆ ಅದನ್ನ ಡಿವೈಡಿಂಗ್ ಮಾಡ್ಕೊಂಡು ತಂತಿ ಕಟ್ಕೋತೀವಿ ಸರ್.
ಓಹೋ, ಅವ್ರು ಎಷ್ಟು ಲೈನ್ ಬೇಕಂತಾರೆ ಅಷ್ಟು ಲೈನ್ ಹಾಕೋದು.
ಅಷ್ಟ್ ಲೈನ್ ಎಷ್ಟ್ ಲೈನ್ ಕೇಳ್ತಾರೆ ಕಸ್ಟಮರ್ ಅಷ್ಟ್ ಲೈನ್ ಡಿವೈಡಿಂಗ್ ಮಾಡಿ ಮಾಡ್ಕೊಡ್ತೀವಿ ಸರ್.
ಹ್ಮ್ ಹ್ಮ್. ಇದ್ರ ಕ್ವಾಲಿಟಿ ಯಾವ ಥರ ಇರುತ್ತೆ ಸರ್ ತಂತಿ?
ಸರ್ ಎಲ್ಲ ತಂತಿ ಬಂದು ಟಾಟಾನೇ ಸರ್.
ಹ್ಮ್ ಹ್ಮ್ ಹ್ಮ್
ಟಾಟಾ ಬಿಟ್ಟು ಬೇರೆ ಯಾವ್ದು ಯೂಸ್ ಮಾಡಲ್ಲ, ಯಾವುದೇ ತರ ರಸ್ಟ್ ಹಿಡಿಯಲ್ಲ. 100 GSM oil zinc coated use ಮಾಡೋದು ಸರ್.
ಹ್ಮ್ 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 ಹ್ಮ್.
ಹಾ ಸರ್.
ಸರ್, ವಿಶೇಷವಾಗಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಆಫೀಸ್ ಆ ಥರ ಏನಾದರೂ ಇದೆಯೋ ಅಥವಾ?
ಸರ್ ನಮ್ದು ಆಫೀಸ್ ಬಂದು ಮದ್ದೂರಲ್ಲಿ ಇದೆ, ಬೆಳ್ಳೂರು ಕ್ರಾಸಲ್ಲಿ ಇದೆ, ರಾಮನಗರದಲ್ಲಿದೆ.
ಹಾಂ ಹಾಂ ಹಾಂ
ನಮ್ಮನ್ನೇನಾರು ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದ್ರೆ ಕೆಳಗಡೆ ಡಿಸ್ಪ್ಲೇನಲ್ಲಿ ನಮ್ಮ ನಂಬರ್ ಬರ್ತಾ ಇರ್ತದೆ.
ಹಾಂ ಸರ್.
ಯಾವುದೇ ಟೈಮ್ ಆಗ್ಬೋದು, ಫೋನ್ ಮಾಡಿದ್ರೆ ಸಾಕು ಸರ್, ಬಂದು ಜಾಗ ನೋಡ್ತೀವಿ, ಇಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳ್ತೀವಿ, ಇಮಿಡಿಯೇಟಾಗಿ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಸರ್.
ಸರ್, ಕೆಲವೊಬ್ಬರಿಗೆ ಅರ್ಜೆಂಟ್ ಇರ್ತದೆ, ಆದಷ್ಟು ಬೇಗ ಕೆಲಸ ಆಗ್ಬೇಕಂತ ಇರ್ತದೆ. ನೀವು ಲೇಬರ್ ಇಲ್ಲ ಅದಿಲ್ಲ ಅಂತೇಳಿ ಲೇಟ್ ಮಾಡೋ ಸಮಸ್ಯೆಗಳು ಬರ್ತಿರ್ತವೆ.
ಹೌದು ಸರ್. ಇಲ್ಲ ಸರ್, ಒಂದು ದಿನದಲ್ಲಿ ಜಾಗ ನೋಡೋದು ಅಂದ್ರೆ ಇಮಿಡಿಯೇಟ್ ಆಗಿ ಮಾಡ್ಬೇಕು ಅಂದ್ರೆ ಅದು ಒಂದಿನ 1 ಎಕರೆ 10 ಎಕರೆ ಇದ್ರುವೆ ಎಷ್ಟು ದಿನದಲ್ಲಿ ಮುಗಿಸ್ಕೊಡಿ ಅಂತಾರೆ ಅಷ್ಟೇ. ಇವಾಗ 10 ಎಕರೆ ಬೌಂಡ್ರಿ ಬಂದು ಸರ್ ಇಲ್ಲಿ ತುಮಕೂರು ಹತ್ರ ಅರ್ಜೆಂಟ್ ಇರೋದ್ರಿಂದ 3 ದಿನಕ್ಕೆ ಮುಗಿಸ್ಕೊಟ್ಟಿದ್ ಸರ್.
ಹ್ಮ್
20 ಜನ ಲೇಬರ್ ಬಿಟ್ಟು 3 ದಿನಕ್ಕೆ ಕಂಪ್ಲೀಟ್ ಮಾಡ್ಕೊಟ್ಟಿದೀವಿ 10 ಎಕರೆ ಬಂದು.
ಹ್ಮ್ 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 ಒಟ್ನಲ್ಲಿ ಕೊಟ್ಟ ಕೆಲಸನ ಜವಾಬ್ದಾರಿಯಿಂದ ಮಾಡ್ಕೊಡ್ತೀರಿ ಸರ್.
ಹಾ ಸರ್, ಆ ತರ ಮಾಡ್ಕೊಡ್ತೀವಿ. ಹೌದು ಸರ್. ಇವತ್ತು ಪ್ರತಿಯೊಂದ್ ಕಡೆ ಏನಿದೆ ನಮ್ಮ ಹೆಸರು ಸರ್, fencing work ಅಲ್ಲಿ ಟಾಪ್ 1 ಹೆಸರು ಇರೋದೇ ನಮ್ದು ಸರ್. ನಮ್ಮ ಕಂಪ್ನಿನೇ ಸರ್ ಟಾಪ್ 1 ಅಲ್ಲಿ ಇರೋದು ಇವತ್ತು. ಆಮೇಲೆ ಕಲ್ಲು ಬೇಕು ಅಂದ್ರೆ ಕಲ್ಲು, ಮುಳ್ತಂತಿ ಬೇಕು ಮುಳ್ತಂತಿ, ಮೆಶ್ ಬೇಕು ಮೆಶ್ಶು, ಡೆಲಿವರಿ ಬೇಕು ಅಂದ್ರೆ ಡೆಲಿವರಿನೂ ಕೊಡ್ತೀವಿ ಸರ್. ಯಾವ ಊರವರಾಗ್ಲಿ, ಇಲ್ಲ ಬಂದ್ ತಗೋಯ್ತೀವಿ ಅಂದ್ರೆ ಬಂದ್ ತಗೋಗ್ಬೋದು, ಇಲ್ಲ ನಮ್ನೇ ಡೆಲಿವರಿ ಕೊಡಿ ಅಂದ್ರೆ ಡೆಲಿವರಿ ಕೊಡ್ತೀವಿ ಸರ್.
ಓಹೋ, ನೀವು ಮಾಡೋದಲ್ದೆ ಮತ್ತೆ ಇದನ್ನು ಕೊಡ್ತೀರಿ ಸರ್.
ಡೆಲಿವರಿನೂ ಕೊಡ್ತೀವಿ ಸರ್. ಇವಾಗ ಕೆಲವೊಬ್ರು ಕಸ್ಟಮರ್ ನಾವೇ ಹಾಕೋತೀವಿ ಕೊಡಿ ಅಂತಂದ್ರು ಕೊಡ್ತೀವಿ ಸರ್.
ಓಕೆ ಸರ್, ಒಳ್ಳೆ ಸರ್.
ಹಾಂ ಸರ್. ಹಾಂ ಸರ್.
ನೋಡಿದ್ರಲ್ಲ ರೈತ ಬಾಂಧವ್ರೆ, ಸಾಮಾನ್ಯವಾಗಿ ನಾವು ಕೃಷಿ ಹೊಂಡಗಳಾಗ್ಲಿ ಹೊಲದ ಬದುಗಳಾಗ್ಲಿ ತಂತಿ ಬೇಲಿನ ಅಳವಡಿಸ್ತಾ ಇರ್ತೀವಿ. ಒಂದ್ ಸತಿನೇ ಮಾಡೋದಿರ್ತದೆ ಕೆಲಸ, ಮತ್ತೆ ಮತ್ತೆ ಮಾಡೋಕ್ಕಾಗಲ್ಲ. ಒಂದ್ ಸತಿ ಪರ್ಮನೆಂಟ್ ಆಗಿ ಮಾಡಿಸಿದ್ರೆ ಸುಮಾರು ವರ್ಷಗಳವರೆಗೂ ನಮ್ಮ ಹೊಲಕ್ಕೆ ಈ ತಂತಿ ಬೇಲಿ ಕಾಪಾಡ್ತದೆ. ಅದಕ್ಕಾಗಿ ನಾವು ಕೆಲಸ ಮಾಡ್ಬೇಕಾದ್ರೆ ಉತ್ತಮ ಕೆಲಸಗಾರರನ್ನ ಹುಡುಕ್ಬೇಕಾಗ್ತದೆ. ಅಂಥದ್ರಲ್ಲಿ ಇವರು ಕೂಡ ಒಂದು ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ. ನಾನು ಪ್ರತಿಯೊಂದು ಕಡೆ ನೋಡಿದಲ್ಲೂ ಕೂಡ ಒಳ್ಳೆ ವರ್ಕ್ ಮಾಡಿದ್ದಾರೆ. ನಮ್ಮ ಭಾಗದಲ್ಲೂ ಕೂಡ ಬಂದು ಕೆಲಸ ಮಾಡಿ ಹೋಗಿದ್ದಾರೆ. ಹಾಗಾಗಿ ಇವರ ಬಗ್ಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಒಳ್ಳೆ ಗುಣಮಟ್ಟದ ಮೆಶ್ಗಳು ಮತ್ತು ತಂತಿಗಳು ಸಿಗ್ತವೆ. ಜೊತೆಗೆ ಯಾರಾದರೂ ರೈತರು ತಾವೇ ಸ್ವಂತ ಅಳವಡಿಸ್ಕೊಂತೀವಿ ಅಂದ್ರೆ ಕಂಬಗಳಾಗ್ಲಿ ತಂತಿ ಆಗ್ಲಿ ಪ್ರತಿಯೊಂದನ್ನು ಡೆಲಿವರಿ ಕೂಡ ಕೊಡೋ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಲೇಬರ್ ಕಾಸ್ಟು ಅದೆಲ್ಲ ನಾವೇ ನೋಡ್ಕೊಂತೀವಿ ಅಂದ್ರೆ ತಾವೇ ಸ್ವಂತ ತಂತಿನ ಅಳವಡಿಸ್ಕೋಬಹುದು. ಆ ರೀತಿನೂ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಈ ರೀತಿ ನಿಮ್ ಹೊಲಗಳಿಗೂ ಕೂಡ ಮೆಸ್ಸನ್ನು ಅಳವಡಿಸೋದಾಗ್ಲಿ ತಂತಿ ಬೇಲನ್ನ ಅಳವಡಿಸೋದಾಗ್ಲಿ ಮಾಡ್ಬೇಕಂದ್ರೆ ಇವ್ರ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಸಂಪರ್ಕ ಮಾಡಿ. ನೀವು ಯಾವ ಅಮೌಂಟಲ್ಲಿ ನಿಮಗೆ ಬೇಕೋ ಆ ಅಮೌಂಟಲ್ಲಿ ಅಡ್ಜಸ್ಟ್ ಮಾಡಿ ಕೆಲಸ ಮಾಡಿಕೊಡ್ತಾರೆ. ಹೇಳೋದಿಷ್ಟೇ, ಜಾಸ್ತಿ ದುಡ್ಡು ಖರ್ಚು ಮಾಡಿದರೆ ಒಳ್ಳೆ ಗುಣಮಟ್ಟದ ತಂತಿ ಬೇಲಿ ಆಗ್ತದೆ.
ಸರ್,
ಕಡಿಮೆ ದುಡ್ಡು ಖರ್ಚು ಮಾಡಿದ್ರೆ ಅದರಲ್ಲೇ ಅಡ್ಜಸ್ಟ್ ಮಾಡಿ ಮಾಡಿಕೊಡ್ತಾರೆ. ಸರ್ ಹೇಳಿ.
ಇವತ್ತೊಬ್ರು ರೈತರು ನಿಂತ್ಕೊಂಡು ಕೆಲಸ ನಾವು ಮಾಡಿಸ್ಕೋತೀವಿ ಅನ್ನಂಗಿದ್ರೆ ಅದು ಆಗದೆ ಅಲ್ಲ ಸರ್. ಯಾಕೆಂದ್ರೆ ಕಲ್ಲು ಒಂದ್ ಕಡೆ ಇರುತ್ತೆ, ಕಲ್ಲು ಹುಡುಕ್ಬೇಕು, ಕಲ್ಲು ತರ್ಬೇಕು, ಲಾರಿ ಡೀಸೆಲ್ ವೇಸ್ಟು ಖರ್ಚು, ಇವ್ರು ಹುಡ್ಕೋ ಖರ್ಚು, ಲೇಬರ್ಗಳು ನಡೆಯೋದು, ಅದನ್ ಬಿಟ್ಟು ಗುಂಡಿ ತೆಗ್ದು ನಾವೇ ನೆಟ್ಕೋತೀವಿ ಅನ್ನಂಗಿದ್ರೆ ಹೌದು, ಕೆಲಸ ಬಿಟ್ಟು ಒಂದ್ 3-4 ದಿನ.
ಮತ್ತೆ ಕೆಲಸ ಬಿಟ್ಟು ನಿಲ್ಬೇಕು.
ಆಮೇಲೆ ಇವತ್ತಿನ ಲೇಬರು ಬಿಸ್ತಲ್ ಕೆಲಸ ಮಾಡೋ ಲೇಬರ್ಗಳು ಸಿಗೋದು ತುಂಬಾ ಕಷ್ಟ ಐತೆ ಸರ್. ಒಂದು ಮೆಟೀರಿಯಲ್ ಕೊಂಡ್ಕೊ ಬಂದವ್ರದ್ ಸುಲಭ, ಲೇಬರ್ಗಳು ಹಿಡಿದು ಕೆಲಸ ಮಾಡಿಸುವಂತದ್ ಕಷ್ಟ ಇದೆ.
ಹ್ಮ್. ಕಷ್ಟ ಇದೆ.
ಆಮೇಲೆ ಇವತ್ತು ಅಣ್ಣ ತಮ್ಮದಿರ್ಗೆ ಅಣ್ಣ ತಮ್ಮದಿರೇ ಆಗಲ್ಲ. ಇವತ್ತು ತಮ್ಮ ಇರ್ತಾನೆ, ಜಮೀನ್ ಪಕ್ಕ ಅಕ್ಕಪಕ್ಕದಲ್ಲಿ ಇರ್ತಾರೆ. ಇವತ್ತು ಕೋರ್ಟು ಕಚೇರಿ ಅಂತ ಅಲಿಯೋ ಬದಲು ಈ ತರ ಒಂದ್ಸಲ ತಂತಿ ಕಂಬ ಹಾಕ್ಸ್ಬಿಟ್ರೆ ಯಾರು ಮಾತಾಡೋದಂತೆ ಇಲ್ಲ. ಒಂದು ಕೋರ್ಟ್ ಹೋಯ್ತೀವಿ ಅಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕು ಒಬ್ಬ ಲಾಯರ್ಗೆ.
ಹ್ಮ್.
ಅದೇ ಲಕ್ಷಾಂತರ ರೂಪಾಯಿ ಹಾಕ್ಬಿಟ್ಟು fencing ಮಾಡಿಸ್ಕೊಂಡ್ರೆ ಯಾವ್ದೇ ರೀತಿ ಸಮಸ್ಯೆ ಇರಲ್ಲ, ಯಾರು ಕೂಡ ಬರಲ್ಲ.
ಸಮಸ್ಯೆ ಬರೋದಿಲ್ಲ. ಹೌದು.
ಆಮೇಲೆ ನಮ್ಗೆ ಹೊಲ ನಮ್ದು ಇಷ್ಟ ಐತೆ ಅನ್ನೋ ಒಂದು ಗುರುತು ಕೂಡ ಇರುತ್ತೆ. ಇವತ್ತು fencing ಇಲ್ಲ ಅಂದ್ರೆ ಎಲ್ಲಪ್ಪ ನಿನ್ ಜಾಗ ಅಂತಾರೆ. ಅದೇ ಒಂದು fencing ಇದ್ರೆ ಈ fencing ಹಾಕಿರೋದೆಲ್ಲ ಬೌಂಡ್ರಿ ನಂದು ಅಂತ ಹೇಳ್ಬೋದು.
ಹೌದು.
ಹೌದು ಸರ್.
ಓಕೆ, ಧನ್ಯವಾದಗಳು ಸರ್.
ಹಾ.
ಈ ವಿಶೇಷವಾದಂಥ ಮಾಹಿತಿಯನ್ನು ನೀಡಿದಂಥ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಈ ರೀತಿ ಬದುಗಳ ರಕ್ಷಣೆ ಮಾಡ್ಕೊಳ್ಳೋರಿಗೆ ಅನುಕೂಲ ಆಗಲಿ.
ಹೌದು ಸರ್.
ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.